ಹೈ ಹಲೋ ಸ್ನೇಹಿತರೆ, welcome to tractor Pragati YouTube ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಅರ್ಜುನ್ ಮಹೀಂದ್ರ ಅರ್ಜುನ್ ಮಹೀಂದ್ರ ಡೋಸರ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ. ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಾವು ಆಗಾಗ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಅದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮ್ಮ ಮುಂದೆ ಇದೆ ArjunMahindra ತ್ರಿಬಲ್ ಫೈವ್ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾಡಲ್ ನೋಡೋದಾದರೆ ಸ್ನೇಹಿತರೆ, ಎರಡು ಸಾವಿರದ ಹದಿನೆಂಟರ ಮಾಡೆಲ್ ಆಗಿದ್ದು, ಟ್ರ್ಯಾಕ್ಟರ್ ಒಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಇದೆ ಸ್ನೇಹಿತರೆ. ಹಾಗೆ ಈ ArjunMahindra triple five tractor dozer ಇದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು ಆರು ಲಕ್ಷದ ಎಪ್ಪತ್ತು ಸಾವಿರ. ಓನರ್ ಬಂದು ಆರು ಲಕ್ಷ ಎಪ್ಪತ್ತು ಸಾವಿರ ಹೇಳ್ತಾ ಇದ್ದು, ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದ. ಹಾಗಾದರೆ ಈ ArjunMahindra triple five dozer tractor ಇರುವ ಲೊಕೇಶನ್ ನೋಡೋದಾದರೆ ವಿಜಯಪುರ. ವಿಜಯಪುರ ಲೊಕೇಶನಲ್ಲಿ ಈ ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಡೋಸರ್ ತ್ರಿಬಲ್ ಫೈವ್ ಟ್ರ್ಯಾಕ್ಟರ್ನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರು ವಿಡಿಯೋದ ಕೆಳಗಿರುವ ಟೈಟಲ್ನಲ್ಲಿ ನಂಬರ್ ಇದೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ ಏನಾದ್ರು ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ.